ಹಾಸನ ಜಿಲ್ಲೆಗೆ ಇತಿಹಾಸದಲ್ಲಿ ಇವತ್ತು ಅವರು ಉಸ್ತುವಾರಿ ಸಚಿವರಾಗಿ ಬಂದು ನಮ್ಮ ಜಿಲ್ಲೆಯ ರಾಜಕಾರಣಕ್ಕೆ ಒಂದು ದೊಡ್ಡ ಇತಿಹಾಸವನ್ನು ತಂದುಕೊಟ್ಟಂತ ಕೃಷ್ಣ ಬೈರೇಗೌಡರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಅದರ ಜೊತೆಯಲ್ಲಿ ನಾನು ಕೊಪ್ಪಳಕ್ಕೆ ಹೋಗಿದ್ದೆ, ಆ, ವಿಜಯಪುರಕ್ಕೆ ಹೋಗಿದ್ದೆ. ದೊಡ್ಡ ಕಾರ್ಯಕ್ರಮ, ಅದೆಷ್ಟು ಲಕ್ಷ ಜನ ಇತ್ತು ಅಂತ ಗೊತ್ತಿಲ್ಲ. ಒಂದು ಲಕ್ಷದ ಹತ್ತು ಸಾವಿರ ಜನಕ್ಕೆ ಅಲ್ಲಿ ಎಲ್ಲ ಪಾಣಿ ಮತ್ತೆ ಕಂದಾಯ ದಾಖಲಾತಿಗಳನ್ನ ಒದಗಿಸಿಕೊಟ್ಟಂತ ಇತಿಹಾಸ ಇಡೀ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ನಡೆದಿರಲಿಲ್ಲ. ಅಂತ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿದ್ರು. ಮುಂದೆಯೂ ಕೂಡ ಹಾಸನ ಜಿಲ್ಲೆಯಲ್ಲಿ ಅಂತಹದ್ದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಅವರು ಇಟ್ಕೊಂಡಿದ್ದಾರೆ. ಮುಂದೆ ಇನ್ನು ಮುಖ್ಯಮಂತ್ರಿಗಳನ್ನ ಸಂಪರ್ಕ ಮಾಡಿ ನಾವು ಟೈಮನ್ನ ಪಡೆದು ಒಂದು ದೊಡ್ಡ ಪ್ರಮಾಣದ ಒಂದು ಆಂದೋಲನವನ್ನ, ಕಂದಾಯ ಆಂದೋಲನವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವೆಲ್ಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಇಷ್ಟು ಸಹಕರಿಸಿದಂತ ತಮ್ಮೆಲ್ಲರಿಗೆ, ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ, ಇದೊಂದು ಇತಿಹಾಸ ಅಂತ ಹೇಳಿ ಇವತ್ತು ಹೇಳ್ಬೇಕು ನೀವೆಲ್ಲ. ಇದೊಂದು ಇತಿಹಾಸ. ಕೃಷ್ಣ ಬೈರೇಗೌಡರು ಇಡೀ ಇತಿಹಾಸದಲ್ಲಿ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಾಸನ ಜಿಲ್ಲೆಯಲ್ಲಿ ಇವತ್ತು ನಡೆಸಿದ್ದಾರೆ ಅಂತಕ್ಕಂಥದ್ದನ್ನ ನಮ್ಮ ಮಾಧ್ಯಮದ ಸ್ನೇಹಿತರು ತೋರಿಸುವ ಮುಖಾಂತರ ಇಡೀ ರಾಜ್ಯದ ಎಲ್ಲ ಸಚಿವರು ಇದೇ ರೀತಿ ಕೆಲಸವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಸಹಕರಿಸಿದಂತ ಎಲ್ಲರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನಾನು ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.